Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್, ಮುಳಬಾಗಿಲು ಬಂದಿದ್ದೀವಿ ಸರ್.
MULBAGAL ಸ್ವಂತೂರು ಇದ್ದಂಗೆ ತಾನೇ ನಮಗೆ. ಬರ್ತಾ ಇರ್ತೀವಿ. ಮದುವೆ ಕಾರ್ಯಕ್ರಮಗಳೇನಿದ್ರೆ ಕರೀತಾರೆ, ಬರ್ತಾ ಇರ್ತೀವಿ. ಒಳ್ಳೆ ಮಳೆ ಬಿದ್ದಿದೆ. ಮುಳಬಾಗಿಲು ಆಂಜನೇಯ ಸ್ವಾಮಿ, ಕುರುಡುಮಲೆ ಗಣಪತಿ, ಸೋಮೇಶ್ವರ ಸ್ವಾಮಿ, ಈಶ್ವರನ ದೇವಸ್ಥಾನ, ದರ್ಗಾ ಎಲ್ಲ ಬಂದರೆ ಪ್ರತಿ ವರ್ಷದಲ್ಲಿ ಒಂದು ಸಾರಿ ಎಲ್ಲ ದೇವರ ಆಶೀರ್ವಾದ ಪಡೆದು ಈ ಭಾಗದಲ್ಲಿ ಒಳ್ಳೆ ಮಳೆ ಬೆಳೆ ಬರಲಿ ಅಂತ ಪ್ರಾರ್ಥನೆ ಮಾಡೋದು ಪದ್ಧತಿ.
ಈಶ್ವರನ ದರ್ಗಾ,
ಇವತ್ತಿದೊಂದು ಮದುವೆ ಕಾರ್ಯಕ್ಕೆ ಬಂದಿದ್ದೀನಿ. ಒಳ್ಳೆ ಮಳೆ ಆಗಿದೆ, ತುಂಬ ಸಂತೋಷ ಆಗಿದೆ. ಒಳ್ಳೆ ಮಳೆ ಬೆಳೆ ಆಗಲಿ, ಸಮೃದ್ಧಿ ಆಗಿರಲಿ. ಎಲ್ಲ ಧರ್ಮದ ಎಲ್ಲ ಜನರು ಕೂಡ ಒಗ್ಗಟ್ಟಾಗಿ ಅಣ್ಣ ತಮ್ಮಂದಿರಾಗಿ ಬಾಳಿ ಬದುಕೋದೇ ಒಂದು ಸಂಘ ಜೀವಿಗಳು. ನಾವೆಲ್ಲ ಒಟ್ಟಿಗೆ ಬಾಳಿ ಬದುಕಬೇಕು. ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಈಗಾಗಲೇ ನಾವು ಗ್ಯಾರಂಟಿ ಕಾರ್ಯಕ್ರಮಗಳು ಕೊಟ್ಟಿದ್ದೇವೆ. ಗ್ಯಾರಂಟಿ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ. ವಿಶೇಷವಾಗಿ ಅನ್ನಭಾಗ್ಯದ ಜವಾಬ್ದಾರಿ ಹೊತ್ತಿದ್ದೇನೆ. ಅದು ಕೂಡ ಯಶಸ್ವಿಯಾಗಿ 4.5 ಕೋಟಿ ಜನಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ರಾಜ್ಯದಲ್ಲಿ ಚುನಾವಣೆಗೆ ಮೊದಲು ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ, ಘೋಷಣೆ ಮಾಡಿ 5 ಗ್ಯಾರಂಟಿಗಳು ಕೊಡ್ತೀವಿ ಅಂತೇಳಿ 100 ದಿನಗಳೊಳಗಡೆ ಸರ್ಕಾರ ಬಂದರೆ ಅದರೊಳಗಡೆ ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ. ಎಲ್ರಿಗೂ ಕೂಡ ಅನುಕೂಲ ಆಗಿದೆ, ಎಲ್ಲ ವರ್ಗದ ಜನರಿಗೂ ಕೂಡ ಅನುಕೂಲ ಆಗಿದೆ. ಈ 5 ಗ್ಯಾರಂಟಿಗಳ ಸದುಪಯೋಗ ಮಾಡಿಕೊಳ್ಳಿ, ಜನ ನೆಮ್ಮದಿಯಾಗಿರಲಿ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಇವತ್ತೇನು BJPಯವರು ಮಾಡ್ತಾ ಇರೋ ಒಂದು ಕುತಂತ್ರಗಳೇನಿದೆ, ಇದು ರಾಜಕೀಯವಾಗಿ ಇದು ಸರಿ ಇಲ್ಲ. ಯಾಕಂದರೆ ಸರ್ಕಾರ ನಮಗೆ 136 ಜನನ ಆಯ್ಕೆ ಮಾಡಿ ಜನಾದೇಶ ಪಡೆದಿದ್ದೀವಿ. ಜನಾದೇಶ ಇರುವವರೆಗೂ 5 ವರ್ಷ ನಾವು ರಾಜ್ಯಭಾರ ಮಾಡಬೇಕಾಗುತ್ತೆ. ಅವರು ಕ್ಷುಲ್ಲಕ ಕಾರಣಗಳಿಗೆ, ಸಣ್ಣ ವಿಷಯಗಳಿಗೆ ಇವರು ಈ ರೀತಿ ದೊಡ್ಡದು ಮಾಡಿಕೊಂಡು ಸರ್ಕಾರ ತೆಗಿಬೇಕಂತ ಯೋಚನೆ ಮಾಡ್ತಾರೆ. ಅದು ತೆಗಿಯೋಕ್ಕಾಗೋದಿಲ್ಲ. ಈ ಸರ್ಕಾರ 5 ವರ್ಷ ಪೂರ್ತಿ ಮಾಡ್ತದೆ. ಇವೆಲ್ಲ ಇದಕ್ಕೂ ಬೆದರಿಕೆಗೆ ಒಪ್ಪೋದಿಲ್ಲ. ಕಾನೂನು ಸಮರ ಮಾಡೋಕ್ಕೆ ಸನ್ನದ್ಧರಾಗಿದ್ದೀವಿ. ನಾವೆಲ್ಲರೂ ಕೂಡ ಪ್ರದೇಶ congress ಸಮಿತಿ ಅಧ್ಯಕ್ಷರ ಸಮೇತ ಎಲ್ಲ ಮಂತ್ರಿಗಳು, ಶಾಸಕರು, ಕಾರ್ಯಕರ್ತರು, ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿದ್ದೀವಿ. ಅವ್ರ ಕೈಯನ್ನು ಬಲಪಡಿಸ್ತೀವಿ, ಅವರೇ ಮುಂದುವರಿತಾರೆ. ಈ ಕೆಲಸವನ್ನು ಬಿಟ್ಟು ಕೇಂದ್ರದಲ್ಲಿ BJP ಸರ್ಕಾರ ಇದೆ, ಅವರು ರಾಜ್ಯಕ್ಕೆ ಆಗಬೇಕಾಗಿರೋ ಅಭಿವೃದ್ಧಿ ಕೆಲಸಗಳಿಗೆ ಸಹಕರಿಸಿ ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡೋದು ಬಹಳ ಒಳ್ಳೆಯದು. ಈ ಕ್ಷುಲ್ಲಕ ಕಾರಣವಾದಂಥ ಇಂಥವು ಕೈ ಹಾಕೋದನ್ನು ಬಿಟ್ಟು ಅಭಿವೃದ್ಧಿಗೆ ಕೈ ಜೋಡಿಸಿದರೆ ಅಭಿವೃದ್ಧಿ ಆಗ್ತದೆ.
ಸರ್, ಕೋಲಾರಲ್ಲಿ.
ಇತ್ತೀಚೆಗೆ ನಡೆದಂತ congress ಅಲ್ಲಿ ಕೋಲಾರದಲ್ಲಿ ನಡೆದಂತ ಘಟನೆಗಳ ಬಗ್ಗೆ ತಾವೇನು?
ನಾನೀಗಾಗಲೇ ಮೊದಲೇ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳೋದು ಸರಿಯಿಲ್ಲ. ಒಂದೇ ಪಾರ್ಟಿಯಲ್ಲಿದ್ದೀವಿ ನಾವೆಲ್ಲನೂ. ಆಕಸ್ಮಿಕವಾಗಿ ಆಗಿತ್ತು ಅಂಥದ್ದು ಆಗಬಾರ್ದು, ಆಗೋದನ್ನು ನಾನು ಖಂಡಿಸಿದ್ದೀನಿ ಮೊದಲೇ. ಇದು congress ಪಕ್ಷ ಬಹಳ ದೊಡ್ಡದು, ಇದರಲ್ಲಿ ಸಾಮರಸ್ಯ ಶಾಂತಿಯನ್ನು ಕಾಪಾಡಿಕೊಂಡು ಗಾಂಧೀಜಿಯವರು ಕಟ್ಟಿರೋ ಪಕ್ಷ, ಇದರಲ್ಲಿ ಶಾಂತಿ ತಾಳ್ಮೆಯಿಂದ ನಡ್ಕೊಂಡು ಹೋಗಬೇಕು. ಗೂಂಡಾಗಿರಿ ಕೆಲಸಕ್ಕೆ ಬರೋದಿಲ್ಲ, ಯಾವತ್ತೂ ಕೂಡ ಇಂಥವು ಆಗಬಾರ್ದು. ಪಕ್ಷದ ಅಧ್ಯಕ್ಷರಂದರೆ ತಾಯಿ ಸಮಾನ ಜಿಲ್ಲೆಯಲ್ಲಿ, ಅವರ ತಾಯಿ ರೂಪದಲ್ಲಿ congress ಪಕ್ಷದವರು ನೋಡಿದಾಗ ಆ ಪಕ್ಷ ಉದ್ಧಾರನೂ ಆಗ್ತದೆ, ನೆಮ್ಮದಿ ಇರ್ತದೆ. ಅದನ್ನು ಕಲ್ಕೋಬೇಕಾಗ್ತದೆ, ನನ್ನಿಂದ ಹಿಡಿದು ಎಲ್ಲರೂ ಕಲ್ಕೊಬೇಕಾಗ್ತದೆ.
ಸರ್, KOLAR
ಅವೆಲ್ಲರಿಗಿನ್ನ ಹಿರಿಯರು ಜವಾಬ್ದಾರಿ ಹಿರಿಯದು ಅಧ್ಯಕ್ಷರದು, ಜಿಲ್ಲಾ congress ಅಧ್ಯಕ್ಷರು. ಅದನ್ನು ಕಾಪಾಡಿಕೊಂಡ್ರೆ ಮುಂದೆ congress ಒಳ್ಳೆಯದಾಗ್ತದೆ.
ಅಲ್ಲ ಸರ್, KOLAR ಶಾಸಕರು ಹೇಳ್ತಾರೆ ಇದು ನಿಲ್ಲೋದಿಲ್ಲ, ಮುಂದುವರಿಯುತ್ತೆ ಅಂತ.
ಅವ್ರು ಯಾರು ಏನನ್ನು ಹೇಳಿ, ನಾನು ಹೇಳೋದು ಹಿತವಚನ ಹೇಳಿದ್ದೀನಿ. ಅದಕ್ಕೆ ಬೇರೆಯವರು ಹೇಳಿದ್ದಕ್ಕೆಲ್ಲ ನಾನು ಉತ್ತರ ಹೇಳೋಕ್ಕಾಗಲ್ಲ. ನಾವು ನಡಿಬೇಕಾಗಿರೋ ದಾರಿ ಹೇಳಿದ್ದೀನಿ ಅಷ್ಟೇ.
ಅಲ್ಲ, ಜಿಲ್ಲಾಧ್ಯಕ್ಷರ ಮೇಲೆ ಈ ಥರ
ನಾನು
ಅದಕ್ಕೂ ನನಗೆ ಸಂಬಂಧ ಇಲ್ಲ.
ಆದ್ರೆ ಹೆಂಗ್ ಸರ್?
ಖಂಡನೀಯ ಹೇಳಿದ್ದೀನಿ ಅದು ಸರಿ.
ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಬರ್ತಾ ಇದೆ.
ನನಗೆ ಸಂಬಂಧ ಇಲ್ಲ. ಬಂದರೆ ಬರಲಿ, ಇದ್ರೆ ನಾನು ಇದ್ದೀನಿ.
ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಬರ್ತಾ ಇದೆ.
ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ನಡ್ರಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.